ಬೇಸಿಗೆ ಆರಂಭ ಹಿನ್ನೆಲೆ ನೀರಿನ ಅಭಾವ ಉಂಟಾಗುವ ಸಾಧ್ಯತೆ ಇದೆ. ನೀರಿನ ಅಭಾವ ತಡೆಗಟ್ಟಲು ಜಲಮಂಡಳಿ ಮುಂದಾಗಿದೆ. ಅನಗತ್ಯ ನೀರನ್ನ ಪೋಲು ಮಾಡದಂತೆ ಸೂಚನೆಯನ್ನ ನೀಡಲಾಗಿದೆ. ಅನಗತ್ಯ ನೀರು ಪೋಲು ಮಾಡುವವರ ಮೇಲೆ ಜಲಮಂಡಳಿ ದಂಡಾಸ್ತ್ರ. ವಾಹನ ಸ್ವಚ್ಛತೆ, ಕೈದೋಟ, ಕಾರಂಜಿ, ಕಟ್ಟಡ ನಿರ್ಮಾಣ, ಸಿನಿಮಾ ಮಂದಿರ, ಮಾಲ್ಗಳಲ್ಲಿ ಕುಡಿಯುವ ನೀರು ಬಳಕೆ. ಅನಗತ್ಯವಾಗಿ ಕುಡಿಯುವ ನೀರು ಬಳಕೆ ನಿಷೇಧಿಸಲಾಗಿದೆ. ಕುಡಿಯುವ ನೀರು ಬಳಸಿದ್ದಲ್ಲಿ 500 ರೂಪಾಯಿ ದಂಡವನ್ನ ಕಟ್ಟಬೇಕಾಗುತ್ತೆ. ತಪ್ಪು ಮರುಕಳಿಸಿದ್ರೆ 5000 ರೂಪಾಯಿ ಜೊತೆಗೆ ನಿತ್ಯ 500 ರೂಪಾಯಿ ದಂಡವನ್ನ ಕಟ್ಟಲೇಬೇಕು. ಬೆಂಗಳೂರು ಜಲಮಂಡಳಿಯಿಂದ ಖಡಕ್ ಆದೇಶ ಹೊರಬಿದ್ದಿದೆ. ಈಗ ಗಮನಿಸ್ತಾ ಇದ್ದೀವಿ, ಅನಗತ್ಯವಾಗಿ ಕುಡಿಯುವ ನೀರನ್ನ ಬಳಸಬೇಡಿ, ದಂಡಾಸ್ತ್ರ ಪ್ರಯೋಗಕ್ಕೆ ಈಗ ಜಲಮಂಡಳಿ ಮುಂದಾಗಿರುವುದನ್ನ. ಬೇಸಿಗೆ ಆರಂಭ ಆಯಿತು. ಈ ಹಿನ್ನೆಲೆಯಲ್ಲಿ ನೀರಿನ ಅಭಾವ ಉಂಟಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸೂರ್ಯನ ಶಾಖಕ್ಕೆ ಜನ ಒದ್ದಾಡ್ತಾ ಇದ್ದಾರೆ ಪ್ರತಿನಿತ್ಯವೂ ಕೂಡ. ಹಾಗಾಗಿ ನೀರನ್ನ ಅನಾವಶ್ಯಕವಾಗಿ ಬಳಸಬೇಡಿ, ನೀರಿನ ಅಭಾವ ತಡೆಗಟ್ಟುವುದಕ್ಕೆ ಈಗ ಜಲಮಂಡಳಿ ಮುಂದಾಗಿದೆ. ಅನಗತ್ಯ ನೀರನ್ನ ಪೋಲು ಮಾಡದಂತೆ ಸೂಚನೆಯನ್ನ ಕೊಟ್ಟಿರುವುದು. ಅನಗತ್ಯ ನೀರು ಪೋಲು ಮಾಡುವವರ ಮೇಲೆ ಜಲಮಂಡಳಿ ದಂಡಾಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಮುಂದಾಗಿದೆ. ವಾಹನ ಕ್ಲೀನ್ ಮಾಡೋದ ಆಗಿರಬಹುದು, ಕೈದೋಟ, ಕಾರಂಜಿ, ಕಟ್ಟಡ ನಿರ್ಮಾಣ, ಸಿನಿಮಾ ಮಂದಿರದಲ್ಲಿ ಮತ್ತು ಮಾಲ್ಗಳಲ್ಲಿ ಕುಡಿಯುವ ನೀರನ್ನ ಬಳಕೆ ಮಾಡೋದು, ಇದೆಲ್ಲವನ್ನು ಅನಗತ್ಯವಾಗಿ ಏನಾದರೂ ನೀರು ಬಳಕೆ ಮಾಡಿದರೆ ಖಂಡಿತವಾಗಿಯೂ ಕೂಡ ದಂಡವನ್ನು ತೆರಲೇಬೇಕಾಗುತ್ತೆ. ಕುಡಿಯುವ ನೀರು ಬಳಸಿದ್ದಲ್ಲಿ ಅನಗತ್ಯವಾಗಿ 500 ರೂಪಾಯಿ ದಂಡ ಕಟ್ಟಬೇಕು. ತಪ್ಪು ಮರುಕಳಿಸಿದ್ರೆ 5000 ರೂಪಾಯಿ ಜೊತೆಗೆ ನಿತ್ಯ 500 ರೂಪಾಯಿ ದಂಡ ಪಾವತಿ ಮಾಡಬೇಕಾಗುತ್ತೆ. ಬೆಂಗಳೂರು ಜಲಮಂಡಳಿ ಖಡಕ್ಕಾಗಿಯೇ ಆದೇಶ ಹೊರಡಿಸಿದೆ. ಬೇಸಿಗೆ ಆರಂಭ ಹಿನ್ನೆಲೆ ನೀರಿನ ಅಭಾವ ಉಂಟಾಗುವ ಸಾಧ್ಯತೆ ಇದೆ. ನೀರಿನ ಅಭಾವ ತಡೆಗಟ್ಟಲು ಜಲಮಂಡಳಿ ಮುಂದಾಗಿದೆ. ಅನಗತ್ಯ ನೀರನ್ನ ಪೋಲು ಮಾಡದಂತೆ ಸೂಚನೆಯನ್ನ ನೀಡಲಾಗಿದೆ. ಅನಗತ್ಯ ನೀರು ಪೋಲು ಮಾಡುವವರ ಮೇಲೆ ಜಲಮಂಡಳಿ ದಂಡಾಸ್ತ್ರ.
ವಾಹನ ಸ್ವಚ್ಛತೆ, ಕೈದೋಟ, ಕಾರಂಜಿ, ಕಟ್ಟಡ ನಿರ್ಮಾಣ, ಸಿನಿಮಾ ಮಂದಿರ, ಮಾಲ್ಗಳಲ್ಲಿ ಕುಡಿಯುವ ನೀರು ಬಳಕೆ. ಅನಗತ್ಯವಾಗಿ ಕುಡಿಯುವ ನೀರು ಬಳಕೆ ನಿಷೇಧಿಸಲಾಗಿದೆ. ಕುಡಿಯುವ ನೀರು ಬಳಸಿದ್ದಲ್ಲಿ 500 ರೂಪಾಯಿ ದಂಡವನ್ನ ಕಟ್ಟಬೇಕಾಗುತ್ತೆ. ತಪ್ಪು ಮರುಕಳಿಸಿದ್ರೆ 5000 ರೂಪಾಯಿ ಜೊತೆಗೆ ನಿತ್ಯ 500 ರೂಪಾಯಿ ದಂಡವನ್ನ ಕಟ್ಟಲೇಬೇಕು. ಬೆಂಗಳೂರು ಜಲಮಂಡಳಿಯಿಂದ ಖಡಕ್ ಆದೇಶ ಹೊರಬಿದ್ದಿದೆ. ಈಗ ಗಮನಿಸ್ತಾ ಇದ್ದೀವಿ, ಅನಗತ್ಯವಾಗಿ ಕುಡಿಯುವ ನೀರನ್ನ ಬಳಸಬೇಡಿ, ದಂಡಾಸ್ತ್ರ ಪ್ರಯೋಗಕ್ಕೆ ಈಗ ಜಲಮಂಡಳಿ ಮುಂದಾಗಿರುವುದನ್ನ. ಬೇಸಿಗೆ ಆರಂಭ ಆಯಿತು. ಈ ಹಿನ್ನೆಲೆಯಲ್ಲಿ ನೀರಿನ ಅಭಾವ ಉಂಟಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸೂರ್ಯನ ಶಾಖಕ್ಕೆ ಜನ ಒದ್ದಾಡ್ತಾ ಇದ್ದಾರೆ ಪ್ರತಿನಿತ್ಯವೂ ಕೂಡ. ಹಾಗಾಗಿ ನೀರನ್ನ ಅನಾವಶ್ಯಕವಾಗಿ ಬಳಸಬೇಡಿ, ನೀರಿನ ಅಭಾವ ತಡೆಗಟ್ಟೋದಕ್ಕೆ ಈಗ ಜಲಮಂಡಳಿ ಮುಂದಾಗಿದೆ. ಅನಗತ್ಯ ನೀರನ್ನ ಪೋಲು ಮಾಡದಂತೆ ಸೂಚನೆಯನ್ನ ಕೊಟ್ಟಿರುವುದು. ಅನಗತ್ಯ ನೀರು ಪೋಲು ಮಾಡುವವರ ಮೇಲೆ ಜಲಮಂಡಳಿ ದಂಡಾಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಮುಂದಾಗಿದೆ. ವಾಹನ ಕ್ಲೀನ್ ಮಾಡೋದ ಆಗಿರಬಹುದು, ಕೈದೋಟ, ಕಾರಂಜಿ, ಕಟ್ಟಡ ನಿರ್ಮಾಣ, ಸಿನಿಮಾ ಮಂದಿರದಲ್ಲಿ ಮತ್ತು ಮಾಲ್ಗಳಲ್ಲಿ ಕುಡಿಯುವ ನೀರನ್ನ ಬಳಕೆ ಮಾಡೋದು, ಇದೆಲ್ಲವನ್ನು ಅನಗತ್ಯವಾಗಿ ಏನಾದರೂ ನೀರು ಬಳಕೆ ಮಾಡಿದರೆ ಖಂಡಿತವಾಗಿಯೂ ಕೂಡ ದಂಡವನ್ನು ತೆರಲೇಬೇಕಾಗುತ್ತೆ. ಕುಡಿಯುವ ನೀರು ಬಳಸಿದ್ದಲ್ಲಿ ಅನಗತ್ಯವಾಗಿ 500 ರೂಪಾಯಿ ದಂಡ ಕಟ್ಟಬೇಕು. ತಪ್ಪು ಮರುಕಳಿಸಿದ್ರೆ 5000 ರೂಪಾಯಿ ಜೊತೆಗೆ ನಿತ್ಯ 500 ರೂಪಾಯಿ ದಂಡ ಪಾವತಿ ಮಾಡಬೇಕಾಗುತ್ತೆ. ಬೆಂಗಳೂರು ಜಲಮಂಡಳಿ ಖಡಕ್ಕಾಗಿಯೇ ಆದೇಶ ಹೊರಡಿಸಿದೆ.